ಹಾಲಿನದೊಂದು ದೊಡ್ಡ ನಿಗೂಢ ರಹಸ್ಯ.
ಹಾಲಿದೊಂದು ಇದೊಂದು ಸೀಕ್ರೆಟ್ ಗೊತ್ತಾದರೆ ಕ್ರೀಮಿ ಟೆಕ್ಸ್ಚರ್ ಆಗಿ ಎಂತ ಹಾಕದೆ ಹೋಟೆಲ್ನ ರುಚಿಯಲ್ಲೇ ಟೀ ಮನೆಯಲ್ಲೇ ಮಾಡ್ಬೋದು, ಎಂತ ಹಾಕಬೇಕು ಅಂತಿಲ್ಲ. ನೋಡಿ, ಈ ನೊರೆ ಎಷ್ಟು ಹೊತ್ತಾದರೂ ಹಾಗೇನೇ ಇರ್ತದೆ.
ಟೀ ಕಾಫಿ ಎರಡು ಕೂಡ ತುಂಬ ರುಚಿ. ಮೊದಲಿಗುಂಟಲ್ಲ, ನಾವು ಹಾಲನ್ನು ಬಿಸಿ ಮಾಡಿ ಇಡಬೇಕು. ಹಾಲನ್ನು ಹೇಗೆ ಬಿಸಿ ಮಾಡ್ತಾರೆ ಅಂದರೆ, ಕೆಲವರು ಲೋ ಫ್ಲೇಮಲ್ಲಿ ಇಟ್ಟು ಅಲ್ಲೇ ಬಿಸಿ ಆಗಲಿಕ್ಕೆ ಬಿಡ್ತಾರೆ, ಕೆಲವರು ಫಾಸ್ಟ್ ಇಟ್ಟು ಬಿಸಿ ಆಗಲಿಕ್ಕೆ ಇಡ್ತಾರೆ. ಹಾಗೆಯೇ ಆಚೆ ಈಚೆ ಅಡಿಗೆ ಕೋಣೆಯಲ್ಲಿ ಏನಾದರೂ ಕೆಲಸ ಮಾಡುವಾಗ ಆ ಹಾಲು ಉಕ್ಕಿ ಹೋಗ್ತದೆ ಅಲ್ವಾ? ಉಕ್ಕಿ ಹೋದರೂ ನಮಗೆ ಆ ಟೀ ರುಚಿ ಇರುವುದಿಲ್ಲ. ಹಾಗೆಯೇ ಲೋ ಫ್ಲೇಮಲ್ಲಿಟ್ಟು ನಾವು ಬಿಸಿ ಮಾಡ್ತೇವಲ್ಲ, ಆಗ ನಮಗೆ ಗ್ಯಾಸ್ ಕೂಡ ಲಾಸ್. ಅದಕ್ಕೆ ಎಂತ ಮಾಡಬೇಕಂದ್ರೆ ಹೈ ಫ್ಲೇಮಲ್ಲೇ ಇಟ್ಟು ಅದು ಕೆ ಇದು ಆಗ್ತದಲ್ಲ, ಬಿಸಿ ಆಗ್ತಾ ಬರ್ತದಲ್ಲ, ಆವಾಗ ಕೊನೆಯ ಕ್ಷಣದಲ್ಲಿ ಸ್ವಲ್ಪ ಲೋ ಫ್ಲೇಮ್ಗೆ ಹಾಕಿದರೆ ಆಯಿತು. ಇವಾಗ ಇದು ಹಾಲು ಬಿಸಿ ಆಗಲಿ, ನಾನು ಹೈ ಫ್ಲೇಮಲ್ಲೇ ಇಟ್ಟಿದ್ದೇನೆ. ಇನ್ನೊಂದು ಹಾಲಿದೊಂದು ದೊಡ್ಡ ನಿಗೂಢ ರಹಸ್ಯ ಎಂತ ಗೊತ್ತುಂಟಾ? ನಾವು ಹತ್ರನೇ ಇದ್ದರೆ ಅದು ಪಕ್ಕ ಉಕ್ಕರಿಸುವುದೇ ಇಲ್ಲ, ಉಕ್ಕಿ ಬರುವುದೇ ಇಲ್ಲ. ಅದೇ ನಾವು ಸ್ವಲ್ಪ ಲೇಟ್ ಉಂಟು ಅಂತ ಸ್ವಲ್ಪ ಆಚೆ ಹೋದರೆ ಅದು ಉಕ್ಕಿ ಆಯ್ತಲ್ವಾ? ಯಾರಿಗೆಲ್ಲ ಹೀಗೆ ಆಗ್ತದೆ? ನನಗಂತೂ ಜಾಸ್ತಿಯಾಗಿ ಹೀಗೇನೆ ಆಗ್ತದೆ. ಅದಕ್ಕೆ ಒಮ್ಮೊಮ್ಮೆ ಎಂತ ಮಾಡೋದಂದರೆ ಹೈ ಫ್ಲೇಮಲ್ಲಿ ಇಟ್ಟು ಇಲ್ಲಿ ಹೀಗೆ ಹತ್ರನೇ ನಿಲ್ಲೋದು. ಮತ್ತು ಇನ್ನೊಂದು ಎಂತ ಗೊತ್ತುಂಟಾ, ನಾವು ಹೈ ಫ್ಲೇಮಲ್ಲಿ ಇಡ್ತೇವಲ್ಲ, ಯಾವುದೇ ಫ್ಲೇಮ್ ಆಗಲಿ ಪಾತ್ರೆಗಿಂತ ಫ್ಲೇಮ್ ಮೇಲೆ ಬರಬಾರ್ದು ಆಯಿತಾ. ಪಾತ್ರೆಗಿಂತ ಮೇಲೆ ಫ್ಲೇಮ್ ಬಂದ ತಕ್ಷಣ ನೋಡಿ ಹೀಗೆಲ್ಲ ಬರುದು ನೋಡಿ ಪಾತ್ರೆಯಲ್ಲಿ ನೋಡಿ ಹೀಗೆ. ಅದಕ್ಕೆ ಹೈ ಫ್ಲೇಮ್ ಆದರೂ ಉಂಟಲ್ಲ, ಪಾತ್ರೆ ಅಡಿಯಲ್ಲಿರ್ಬೇಕು ನೋಡಿ. ಈಗ ನಾನು ಫುಲ್ ಇಟ್ಟರೆ ನೋಡಿ ಹೀಗೆ ಮೇಲೆ ಬರ್ತದೆ, ಹೀಗೆ ಮೇಲೆ ಬರಬಾರ್ದು. ಅದಕ್ಕೆ ಸ್ವಲ್ಪ ಈಗ ಕ ಸ್ವಲ್ಪ ಫ್ಲೇಮನ್ನು ಕಡಿಮೆ ಮಾಡಿದೆ ನೋಡಿ, ಪಾತ್ರೆಯ ಅಡಿಯಲ್ಲೇ ಇದ್ದರೆ ಸಾಕು ನೋಡಿ. ಫಾಸ್ಟ್ ಇಟ್ಟ ತಕ್ಷಣ ನೋಡಿ ಎಲ್ಲ ಹೀಗೆ ಬರ್ತದೆ ಒಟ್ಟಾರೆ. ಅಂದರೆ ಇದು ದೊಡ್ಡದು ಫ್ಲೇಮ್ ನೋಡಿ, ಆ ಸೈಡ್ ಇದಾದರೆ ಕರೆಕ್ಟ್ ಆಗ್ತದೆ, ಅಥವಾ ಇದಾದರೆ ಕರೆಕ್ಟ್ ಆಗ್ತದೆ ಫುಲ್ ಇಟ್ಟರು. ಇದು ದೊಡ್ಡ ಗ್ಯಾಸಲ್ಲಿ ಹೀಗೆ ಇಟ್ಟರೆ ಹಾಗೇನೆ ಆಗೋದು ನೋಡಿ, ಪಾತ್ರೆಗಿಂತ ಮೇಲೆ ಫ್ಲೇಮ್ ಬಂದರೆ. ನಿಮಗೆ ತೋರಿಸ್ಲಿಕ್ಕೋಸ್ಕರ ಫ್ಲೇಮ್ ಇಟ್ಟೆ, ಪಾತ್ರೆ ಎಲ್ಲ ಕಾಂಚಿ ಹೋಯಿತು ನೋಡಿ. ಇನ್ನು ಹೊತ್ತಾದಷ್ಟು ಹೊತ್ತಾದಷ್ಟು ಅದು ಕೆಂಪು ಕಪ್ಪಾಗ್ತಾನೆ ಹೋಗುದು, ಇನ್ನು ಅದು ಕಡಿಮೆ ಆಗುದಿಲ್ಲ ಒಮ್ಮೆ ಅದು ಸುಡ್ಲಿ ಒಮ್ಮೆ ಸುಡ್ಲಿಕ್ಕೆ ಸ್ಟಾರ್ಟ್ ಆದರೆ. ನೋಡಿ ನೋಡಿ ಈಗ ಹಾಲು ಬಿಸಿ ಆಗ್ತಾ ಬಂತು ನೋಡಿ. ಹೀಗೆ ಉಕ್ಕಿಕೊಂಡು ಬರುವಾಗ ಉಂಟಲ್ಲ, ಈ ರೀತಿ ಹಾಲನ್ನು ಫುಲ್ ಮಿಕ್ಸ್ ಮಾಡಬೇಕಂದ್ರೆ ಕೆನೆ ಕಟ್ಟಲಿಕ್ಕೆ ಬಿಡಬಾರ್ದು ಹಾಲು. ನೋಡಿ ಕೆನೆ ಕಟ್ಟದಿದ್ರೆ ಈ ರೀತಿ ನೊರೆ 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 ಬರ್ತದೆ ನೋಡಿ. ಹೀಗೇನೊಂದು ಬೆರಳಿಸ್ಬೇಕು. ಆನಂತರ ಒಂದು ಎರಡು ನಿಮಿಷ ಹಾಲನ್ನು ಬಿಸಿಯಾಗಲಿಕ್ಕೆ ಬಿಡಬೇಕು. ಯಾಕಂದರೆ ಉಕ್ಕರಿಸಿದ ತಕ್ಷಣ ನೀವು ಇಳಿಸಿದ್ರೆ ಉಂಟಲ್ಲ, ಆ ಹಾಲು ಉಂಟಲ್ಲ ಬೇಗ ಕೆಟ್ಟೋಗ್ತದೆ. ಒಂದು ಎರಡು ನಿಮಿಷ ಬಿಸಿ ಆಗ್ಬೇಕು. ಆವಾಗ ಎಂತ ಆಗ್ತದೆ, ಈ ಪ್ಯಾಕೆಟ್ ಹಾಲು ಒಂಥರ ಸ್ಮೆಲ್ ಇರ್ತದೆ ನೋಡಿ, ಆ ಸ್ಮೆಲ್ ಕೂಡ ಹೋಗ್ತದೆ. ಈ ರೀತಿ ಬಿಸಿ ಮಾಡೋದ್ರಿಂದ ಆ ಸ್ಮೆಲ್ ಕೂಡ ಹೋಗ್ತದೆ. ಒಂಥರ ಸ್ಮೆಲ್ ಇರ್ತದೆ, ಗೊತ್ತಿರ್ಬೋದು ಕೆಲವರಿಗೆ. ಅಂದರೆ ಪ್ಯಾಕೆಟ್ ಹಾಲೇ ಕುಡ್ದು ಅಭ್ಯಾಸ ಆದವರಿಗೆ ಅದು ಸ್ಮೆಲ್ ಅಷ್ಟೊಂದು ಅಬ್ಸರ್ವ್ ಆಗುದಿಲ್ಲ ಅಂತ ಅನಿಸ್ತದೆ ನೋಡಿ. ಹೀಗೆ ನೊರೆ ಕೆನೆ ಬರದಿದ್ದರೆ ಈ ರೀತಿ ನೊರೆ ಬರ್ತದೆ ನೋಡಿ. ಹೀಗೆ ಬಿಸಿಯಾದ ನಂತರ ಗ್ಯಾಸ್ ಆಫ್ ಮಾಡಬೇಕು. ನೋಡಿ, ಇದೆಲ್ಲ ಕೆನೆ ಆಗುದು, ಈಗ ನೊರೆ ಆಗಿದೆ ನೋಡಿ. ಈಗ ಇದರಲ್ಲಿ ಒಂದು ಸೂಪರ್ ಆದ ಟೀ ಮಾಡಿ ತೋರಿಸ್ತೇನೆ ನೋಡಿ. ಸೂಪರ್ ಮಾತ್ರವಲ್ಲ, ರುಚಿಯಾದ ಟೀ. ನೀವು ಟೀ ಮಾಡುವಾಗ ಟೀ ಮಾಡುವ ಮೊದಲು ಹಾಲನ್ನು ಹೀಗೆ ಬಿಸಿ ಮಾಡಿ ನಂತರ ಟೀ ಮಾಡಿ ಅಂತ ನಾನು ಹೇಳುದಲ್ಲ. ಹಾಗೆ ಮಾಡಿದರೆ ಲಾಸ್, ಗ್ಯಾಸ್ ಲಾಸ್. ನೀವು ಬಿಸಿ ಮಾಡುವಾಗ ಹಾಲನ್ನು ಬಿಸಿ ಮಾಡ್ತೀರಿ ನೋಡಿ, ಆವಾಗ ಹೀಗೆ ಮಾಡಿಟ್ಟಿರಿ ಅಂತ ಹೇಳುದು. ಈಗ ಟೀ ಮಾಡಲಿಕ್ಕೆ ನಾನಿಲ್ಲಿ ಟೀ ಮಾಡಲಿಕ್ಕೆ ಒಂದು ಗ್ಲಾಸ್ ಹಾಲು ತಗೊಳ್ತಿದ್ದೇನೆ. ನಾನು ಇದಕ್ಕಿಂತ ಮುಂಚೆ ಒಮ್ಮೆ ಟೀ ಮಾಡಿದ್ದೇನೆ, ಹೋಟೆಲ್ ಸೀಕ್ರೆಟ್ ಟೀ, ಅದು ಆಮೇಲೆ ಹೇಳ್ತೇನೆ. ಇವಾಗ ಒಂದು ಗ್ಲಾಸ್ ಹಾಲು ತಗೊಂಡಿದ್ದೇನೆ. ನಿಮಗೆ ತುಂಬ ದಪ್ಪ ಟೀ ಬೇಕಾದರೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ, ಸ್ವಲ್ಪ ತೆಳು ಟೀ ಬೇಕಂತಾದರೆ ಅರ್ಧ, ಒಂದಕ್ಕೆ ಒಂದು ಅಂದರೆ ಈಕ್ವಲ್ ಅರ್ಧ ಅರ್ಧ ಕ್ವಾಂಟಿಟಿಯಲ್ಲಿ ಒಂದು ಗ್ಲಾಸ್ ಹಾಲಿಗೆ ಒಂದು ಗ್ಲಾಸ್ ನೀರು ಆ ಥರ ಹಾಕೋಬೋದು. ಕೆಲವರಿಗೆ ತುಂಬ ದಪ್ಪ ಟೀ ಒಳ್ಳೆಯದಾಗೋದಿಲ್ಲ. ಅಂದರೆ ನೋಡಿ, ಈಗ ದಪ್ಪ ಟೀ ಕುಡಿಯುವಾಗ ನಾಲಿಗೆಗೆ ಒಂಥರ ಅಂಟು ಥರ ಇರ್ತದೆ, ಅಂಟು ಅಂಟಾಗ್ತದೆ ನಾಲಿಗೆ ನೋಡಿ, ಆ ರೀತಿ. ಅದಕ್ಕೆ ತೆಳು ಕೆಲವರಿಗೆ ತೆಳು ಇಷ್ಟ. ಇವಾಗ ಇದಕ್ಕೆ ನಿಮ್ಮದು ಟೀ ಪೌಡರ್ ಯಾವುದು ಅಂತ ನೋಡ್ಕೊಳ್ಳಿ. ನನಗೆ ಇಲ್ಲಿ ಒಂದು ಟೀ ಮಾಡೋದಾದರೆ ಒಂದು ಸ್ಪೂನು ಟೀ ಪೌಡರ್ ಸಾಕಾಗ್ತದೆ ಅಂತ. ಎಲ್ಲ ಬ್ರ್ಯಾಂಡ್ ಹೀಗೇನೆ ಒಂದೇ ಸಾಕಾಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ನಿಮ್ಮ ಟೀ ಪೌಡರ್ ಹೇಗೆ ಅಂತ ನೋಡ್ಕೊಳ್ಳಿ. ಕೆಲವು ಖಡಕ್ ಇರ್ತದೆ, ಕೆಲವು ಕಲ್ಲರ್ ಖಡಕ್ ಆಗದಿರೋ ಟೀ ಖಡಕ್ ಆಗಿರ್ತದೆ, ಹಾಗೆಲ್ಲ ಇರ್ತದೆ. ಅಂದರೆ ಜಾಸ್ತಿ ಕಲರ್ ಬಂದಷ್ಟು ಕೆಲವು ಒಂಥರ ಕಹಿ ಥರ ಇರ್ತದೆ, ಖಡಕ್ ಕಣೇರು ಅಂತ ಹೇಳ್ತೇವೆ ನಾವು, ಆ ರೀತಿ. ಟೀ ಪೌಡರ್ ನೋಡ್ಕೊಂಡು ಹಾಕಿದರೆ ಆಯಿತು. ಇನ್ನು ನೀವು ಜಿಂಜರ್ ಮತ್ತು ಏಲಕ್ಕಿ ಅದೆಲ್ಲ ಹಾಕ್ಕೊಂಡು ಕೆಲವು ಟೀ ಮಾಡ್ತಾರಲ್ಲ, ಹಾಗೆ ಕೂಡ ಮಾಡೋದಾದರೆ ಈಗ ಅದನ್ನೆಲ್ಲ ಹಾಕಿದರೆ ಆಯಿತು. ಹಾಗೆಯೇ ಒಂದು ಸ್ಪೂನಷ್ಟು ಸಕ್ಕರೆ ಸಾಕಾಗ್ತದೆ ನನಗಿಲ್ಲಿ ಒಂದು ಟೀ ಮಾಡೋದಾದರೆ. ನೀವು ಇದೇ ಮೆಜರ್ಮೆಂಟನ್ನು ಡಬಲ್ ತ್ರಿಬಲ್ ಮಾಡ್ಕೊಂಡು ಇನ್ಕ್ರೀಸ್ ಮಾಡ್ಕೊಂಡು ಹೋದರೆ ಆಯಿತು. ಯಾರಾದರೂ ಗೆಸ್ಟ್ ಬಂದರೆ ಸರಿಯಾದ ಅಳತೆಯಲ್ಲಿ ಟೀ ಗೊತ್ತಿರದಿದ್ದರೆ ಈ ರೀತಿ ಮಾಡ್ಕೊಂಡು ಹೋದರೆ ಆಯಿತು. ಈಗ ಇದು ಒಳ್ಳೆ ಕುದಿ ಬರಲಿ. ನಾನೊಂದು ಏಲಕ್ಕಿ ಮತ್ತೊಂದು ತುಂಡು ಶುಂಠಿಯನ್ನು ಜಜ್ಜಿ ಹಾಕ್ತಾ ಇದ್ದೇನೆ. ಈಗ ಟೀ ಕುದಿಯುವಾಗ ಸ್ವಲ್ಪ ಹೊತ್ತು ಈ ರೀತಿ ಕೈ ಆಡಿಸಿ ಒಂದು ಎರಡು ಮೂರು ನಿಮಿಷ ಇದನ್ನು ಬೇಯಿಸಬೇಕು. ನಾವು ಹೀಗೆ ಟೀ ಮಾಡಿದರೆ ಎಂತ ಆಗ್ತದೆ ಗೊತ್ತುಂಟ? ಲಾಸ್ಟ್ ಟೈಮ್ ನಾನು ಹೋಟೆಲ್ ಸೀಕ್ರೆಟ್ ವಸ್ತು ಹಾಕಿ ನಿಮಗೆ ಟೀ ತೋರಿಸಿದ್ದು. ಅದಕ್ಕೆ ಇದಕ್ಕೆ ಎಂತ ಹಾಕ್ಲಿಕ್ಕಿಲ್ಲ, ಇದಕ್ಕೆ ಯಾವುದೇ ಕ್ರೀಮ್ ಅದು ಇದು ಎಂತ ಹಾಕ್ಲಿಕ್ಕಿಲ್ಲ. ಬರೇ ಹಾಲಲ್ಲೇ ಕ್ರೀಮಿ ಟೆಕ್ಸ್ಚರಲ್ಲಿ ಟೀ ಮಾಡೋದು. ಇದೊಂಥರ ಕ್ರೀಮಿ ಟೆಕ್ಸ್ಚರ್ ಇರ್ತದೆ, ಒಂಥರ ರುಚಿ ರುಚಿ ಇರ್ತದೆ ಟೀ. ನೋಡಿ, ಸ್ವಲ್ಪ ಹೊತ್ತು ಇದನ್ನಿಗೆ ಬೇಯಿಸಿದರೆ ಆಯಿತು. ಕರೆಕ್ಟ್ ಆಯಿತು ನೋಡಿ, ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ಆಗಿ ಒಳ್ಳೆ ಕಲರ್ ಬಂತು. ಈಗ ಗ್ಯಾಸ್ ಆಫ್ ಮಾಡುವ. ಈಗ ಇದರ ಸ್ವಾದ ಹೆಚ್ಚಾಗುದು ಹೇಗೆ ಅಂದರೆ, ಟೀಯನ್ನಿಗೆ ಸೋಸ್ಕೊಳ್ಳುವ.
ಚೆನ್ನಾಗಿ ಇದನ್ನು ಹೊಡಿಬೇಕು ಮೇಲೆ ತನಕ, ಆಮೇಲೆ ಕೆಳಗೆ ಹೀಗೆ, ಪುನಃ ಹೀಗೆ ಮೇಲೆ ತನಕ. ಇದರಿಂದ ಟೀಯ ಸ್ವಾದ ಡಬಲ್ ಆಗೋದು. ನೋಡಿ ಹೇಗೆ ಕ್ರೀಮಿ ಟೆಕ್ಸ್ಚರ್ ಬಂದಿದೆ ಅಂತ. ಎಷ್ಟು ಹೊತ್ತಾದರೂ ಈ ನೊರೆ ಹೋಗುದಿಲ್ಲ ನೋಡಿ. ರುಚಿ ರುಚಿಯಾಗಿರ್ತದೆ ಹೀಗೆ ಟೀ ಮಾಡಿದರೆ. ಇಲ್ಲಾಂದ್ರೆ ಎಂತ ಆಗ್ತದೆ ಗೊತ್ತುಂಟಾ, ಈ ಕೆನೆ ಕಟ್ಟಿರ್ತದಲ್ಲ, ಕೆನೆಯನ್ನು ತೆಗಿತೇವಲ್ಲ, ಆ ಕೆನೆ ತೆಗೆದ್ರೆ ಅಥವಾ ಕೆನೆಯನ್ನು ಹಾಕಿ ಟೀ ಮಾಡಿದರೆ ಅಷ್ಟು ರುಚಿ ಆಗುದಿಲ್ಲ. ಅಂದರೆ ಆ ಕೆನೆಯಿಂದ ಮತ್ತೆ ಒಂಥರ ಪಸೆ ಬಿಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಕೆನೆ ಕಟ್ಟಲಿಕ್ಕೇನೆ ಬಿಡಬಾರ್ದು ಹಾಲು. ಕೆನೆ ಕಟ್ಟದೆ ಈ ರೀತಿ ಟೀ ಮಾಡಬೇಕು, ಬಿಸಿ ಮಾಡಿ ಇಟ್ಟಿರಬೇಕು. ನೋಡಿ ಹಾಲು ಸಂಪೂರ್ಣ ತಣ್ಣಗಾಗಿದೆ ನೋಡಿ, ಆದರೆ ಅಷ್ಟೊಂದು ಕೆನೆ ಇಲ್ಲ ನೋಡಿ. ಇಲ್ಲಾಂದರೆ ಈ ದಪ್ಪ ಹಾಲು ನಂದಿನಿ ಹಾಲಲ್ಲಿ ಫುಲ್ ಕೆನೆ ಬಂದಿರ್ತದೆ ನೋಡಿ. ನೋಡಿ ಹಾಲು ಎಷ್ಟು ಕ್ರೀಮಿ ಟೆಕ್ಸ್ಚರ್ ಇದೆ ಅಂತ ನೋಡಿ. ಬರೇ ಟೀ ಅಂತಲ್ಲ, ಕಾಫಿ ಕೂಡ ಹೀಗೇನೆ ಮಾಡ್ಬೋದು. ಹಾಲನ್ನು ಬಿಸಿ ಮಾಡಿಟ್ಟಿರಿ, ಟೀ ಕಾಫಿ ಎರಡು ಕೂಡ ತುಂಬ ರುಚಿಯಾಗಿ ಬರ್ತದೆ.